ಅವ್ರು ಮಾತಾಡಲಿ.
ಮತಕ್ಷೇತ್ರದ ಯಾಕೆ ಎಲ್ಲ ಸರ್ಕಾರಗಳು ನಿರ್ಲಕ್ಷಿತ ತೋರಿಸಿದ ಉನ್ನತ ನೋವು
ಓಕೆ, ನೀವು ಕೂಡ ಅಷ್ಟೇ. CM has to reply. ಏ, long, not long. CM has to reply, then you cut short. Finish. ಮತ್ತೆ ಅವ್ರು ಪಿಕ್ ಇಲ್ಲ, ಅವ್ರು ಮತ್ತೆ ಲೇಟ್ ಆಗ್ತದೆ. ನಾನು ಶಾರ್ಟ್ ಮಾಡ್ತೇನೆ.
ಕಾಡುತ್ತಿದೆ. ಮಾನ್ಯ ಅಧ್ಯಕ್ಷರೇ, ಸ್ವಾತಂತ್ರ್ಯ ಬಂದು 75 ವರ್ಷಗಳು ಕಳೆದರೂ
No, it's more than half. Already given fellow clear. ಅದನ್ನ ಮಾಡ್ತೀನಿ.
ಸಹಿ ಇವತ್ತಿಗೂ ನನ್ನ ಮತಕ್ಷೇತ್ರದ ಜನರಿಗೆ ಸರಿಯಾಗಿ ರಸ್ತೆಗಳು, ಕುಡಿಯುವ ನೀರು, ಶಾಲಾ ಕಟ್ಟಡಗಳು, ಬಸ್ಸಿನ ವ್ಯವಸ್ಥೆಗಳು, ಆಸ್ಪತ್ರೆಗಳು ಮತ್ತು ವಿದ್ಯುತ್ ಸಂಪರ್ಕ ಮತ್ತು ಮೊಬೈಲ್ ಸೇವಾ ಮೂಲಭೂತ ಸೌಕರ್ಯದಿಂದ ವಂಚಿತರಾಗಿದ್ದಾರೆ.
ಅಶೋಕ್ ಎಲ್ಲಿ? ಅಶೋಕ್ ಎಲ್ಲಿ? ಅಶೋಕ್ ಹತ್ರ ಮಾತಾಡ್ತೀನಿ, ನಾನು ಮಾತಾಡ್ತೇನೆ. ಒಂದು ಮತ್ತೆ ಸ್ಟಾಪ್ ಮಾಡಿಸಿ, ನೀವು ರಿಪ್ಲೈ ಕೊಟ್ಟರೆ ಮತ್ತೆ ಕಂಟಿನ್ಯೂ ಮಾಡ್ತೇವೆ. ಇಲ್ಲ, ಅಶೋಕ್ ಬರಲಿ.
ಸನ್ಮಾನ್ಯ ಅಧ್ಯಕ್ಷರೇ, ನನ್ನ ಮತಕ್ಷೇತ್ರ ಮಲೆನಾಡು ಮತ್ತು ಅರೆ ಮಲೆನಾಡು ಪ್ರದೇಶದಿಂದ ಕೂಡಿದ್ದು, ನಮ್ಮ ಮತಕ್ಷೇತ್ರದಲ್ಲಿ ಮಳೆಗಾಲದಲ್ಲಿ ವ್ಯಾಪಕವಾಗಿ ಮಳೆಯಾಗದಿಂದ ನೂರಾರು ಜನರು ತಮ್ಮ ಮನೆಯನ್ನು ಕಳೆದುಕೊಂಡಿದ್ದಾರೆ.
ಈಗ ನೀವು ಪರ್ಮಿಷನ್ ತೆಕ್ಕೊಂಡು ಉತ್ತರ ಕರ್ನಾಟಕ ಬಜೆಟ್ ಅಲ್ಲಿ ಅವ್ರಿಗೆ ರಸ್ತೆ ಉತ್ತರ ಕೊಡ್ಬೋದಾ?
ರಸ್ತೆಗಳು, ಸೇತುವೆಗಳು, ಶಾಲಾ ಕಟ್ಟಡಗಳು ಹಾಗೂ ಅಂಗನವಾಡಿ ಕಟ್ಟಡಗಳು ಸಂಪೂರ್ಣವಾಗಿ ಹಾಳಾಗಿದೆ. ಸನ್ಮಾನ್ಯ ಅಧ್ಯಕ್ಷರೇ, ಕಳೆದ ವರ್ಷ ಒಂದು ಅಮಾನವೀಯ ಘಟನೆ ನಡೆಯಿತು.
ಹೆಸರಿಲ್ಲ, ಸೆಕ್ರೆಟರಿ ಕೊಡಿ.
ರಸ್ತೆಗಳು ಇಲ್ಲದೆ ಇರುವುದರಿಂದ ಕಾಡಿನಲ್ಲಿರುವ ಗ್ರಾಮದ ಜನ ಸಂಸ್ಕಾರ ಮಾಡಲಿಕ್ಕೆ ಸುಮಾರು ಕಿಲೋಮೀಟರ್ಗಳವರೆಗೆ ಶವವನ್ನು ಹೊತ್ತು ತಂದ ಶವ ಸಂಸ್ಕಾರ ಮಾಡಿದ ಘಟನೆ ನಡೆಯಿತು. ಘಟನೆ ಸರ್ಕಾರದ ಗಮನಕ್ಕೆ ಸಹಿತ ಬಂದಿದೆ. ಆದರೂ ಸರ್ಕಾರ ಗ್ರಾಮೀಣ ರಸ್ತೆಗಳು ಅಭಿವೃದ್ಧಿಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಸರ್ಕಾರ 22-23ರಲ್ಲಿ ರಸ್ತೆ, ಸೇತುವೆ, ಅಂಗನವಾಡಿ ಕಟ್ಟಡಗಳು, ಸರ್ಕಾರಿ ಕಚೇರಿಗಳು, ಶಾಲಾ ಕಟ್ಟಡಗಳು ರಿಪೇರಿ ಮಾಡಲು 22-23ರಲ್ಲಿ ಸರ್ಕಾರದಿಂದ ಮುಖ್ಯಮಂತ್ರಿಗಳ ವಿಶೇಷ ಅನುದಾನವನ್ನು ನೀಡಿತ್ತು.
ಓಕೆ,
ಆದರೆ ನನ್ನ ಮತಕ್ಷೇತ್ರವನ್ನು ನಿರ್ಲಕ್ಷ್ಯ ಮಾಡುತ್ತಿರುವುದರಿಂದ 22-23ರಲ್ಲಿ ಬಿಡುಗಡೆ ಅನುದಾನವನ್ನು ಸರ್ಕಾರ ಹಿಂಪಡೆಸಿತು.
ಇದರಿಂದ ನಮ್ಮ ಮತಕ್ಷೇತ್ರದ ರಸ್ತೆ ಸೇತುವೆಗಳು ಸಂಪೂರ್ಣವಾಗಿ ಹಾಳಾಗಿದೆ.
ಓಕೆ.
22-23ರಲ್ಲಿ ನೀಡುವ ಅನುದಾನವನ್ನು ತಕ್ಷಣ ಬಿಡುಗಡೆ ಮಾಡ್ರಿ ಅಂತ ವಿನಂತಿಸಿದ್ದಾರೆ.
ಸರಿ.
ಸನ್ಮಾನ್ಯ ಅಧ್ಯಕ್ಷರೇ, ನಮ್ಮ ಮತಕ್ಷೇತ್ರ ವ್ಯಾಪ್ತಿಯಲ್ಲಿ ಗ್ರಾಮ ಪಂಚಾಯಿತಿ ಕೇಂದ್ರದಿಂದ ಸುಮಾರು 10 ಕಿಲೋಮೀಟರ್ ಗೊಂದು ಗ್ರಾಮ ಪಂಚಾಯಿತಿ ಇದೆ. ಮಲೆನಾಡು ಪ್ರದೇಶವಾಗಿದ್ದರಿಂದ 2000 ಜನಸಂಖ್ಯೆ ಆಧಾರ ಮೇಲೆ ಹೊಸ ಪಂಚಾಯಿತಿ ಮಾಡಬೇಕು. ಸನ್ಮಾನ್ಯ ಅಧ್ಯಕ್ಷರೇ, ನಮ್ಮ ಕ್ಷೇತ್ರದಲ್ಲಿ ಬರುವ ನಂದಗಡ್, ಇಟ್ಗಿ ಮತ್ತು ಬಿಡಿ ಗ್ರಾಮ ಪಂಚಾಯಿತಿಯನ್ನು ಪಟ್ಟಣ ಪಂಚಾಯತ್ನವಾಗಿ ಅಪ್ಗ್ರೇಡ್ ಮಾಡುವುದು ಅವಶ್ಯಕವಿದೆ.
ಓಕೆ.
ಹಾಗೂ ಖಾನಾಪುರ ಪಟ್ಟಣ ಪಂಚಾಯಿತಿಯನ್ನು ಪುರಸಭೆನಾಗಿ ಅಪ್ಗ್ರೇಡ್ ಮಾಡಬೇಕು.
ರೈಟ್.
ಖಾನಾಪುರ ತಾಲೂಕ ದೊಡ್ಡ ತಾಲೂಕ ಆಗಿರುವುದರಿಂದ ಸಾರ್ವಜನಿಕರಿಗೆ ಅನುಕೂಲವಾಗಿ ಬಿಡಿ ಅಥವಾ ನಂದಗಡ್ ಹೋಬಳಿ ಕೇಂದ್ರವನ್ನು ತಾಲೂಕಾ ಕೇಂದ್ರವನ್ನಾಗಿ ಘೋಷಣಾ ಮಾಡಬೇಕು.
ಸರಿ.
ಖಾನಾಪುರ ತಾಲೂಕಿನ ರೈತರ ಜಮೀನುಗಳಿಗೆ ನೀರಾವರಿ ಹಾಗೂ ಖಾನಾಪುರ ನಗರ ಜನರಿಗೆ ಕುಡಿಯುವ ನೀರಿನ ಸಮಸ್ಯೆಯನ್ನು ಪರಿಹರಿಸಲು ಶೇಡೆಗಾಳಿ ಹತ್ತಿರ ಬ್ರಿಡ್ಜ್ ಕ್ರಮ್ ಬ್ಯಾರೇಜ್ ನಿರ್ಮಾಣ ಮಾಡಬೇಕು ಮತ್ತು ಕಾಟಗಾಳಿ ಮೋದೆಕೋಪ್ ಗ್ರಾಮದ ಹತ್ತಿರ ಮುಂಗೆತ್ರಿ ನಾಲಾ ಮತ್ತು ಮಲಪ್ರಭಾ ನದಿ
ಓಕೆ.
ಸೇರುವ ಸ್ಥಳದಲ್ಲಿ ಚಿಕ್ಕ ಅಣೆಕಟ್ಟಿ ನಿರ್ಮಾಣ ಮಾಡಬೇಕು ಮಾಡೆಂಬ ಬೇಡಿಕೆ ಇದೆ.
ರಾಜು.
ಸರ್ಕಾರ ಇದನ್ನು ಸರ್ವೆ ಮಾಡಿ ತಕ್ಷಣವಾಗಿ ನೀರಾವರಿ ಹಾಗೂ ಕುಡಿಯುವ ನೀರಿನ ಸಮಸ್ಯೆಯನ್ನು ಪರಿಹರಿಸಲು ಸದರಿ ಯೋಜನೆಯನ್ನು ಕೂಡಲೇ ಅನುಷ್ಠಾನಗೊಳಿಸಬೇಕು.